ಆ್ಯಕ್ಚುಲಿ ನಾಳೆ ಅಧ್ಯಕ್ಷ ಸ್ಥಾನವನ್ನು ವಹಿಸಬೇಕಾಗಿತ್ತು. ಅವರು ಬೇರೆ ಕಡೆ ಹೋಗುವ ಮೂಲಕ ಇವತ್ತೇ ಆಗಮಿಸಿದ್ದಾರೆ. ನಮ್ಮೆಲ್ಲರಿಗೆ ಬಹಳ ಸಂತೋಷದ ಸಂಗತಿ ಅಂತ ತಿಳಿಸುತ್ತೇನೆ. ಅದರಂತೆ ನಮ್ಮ ಸ್ವಾಮೀಜಿಯವರ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಏಕೆಂದರೆ ಅವರು ಎಲ್ಲ ವೇದಗಳ ಪಾಂಡಿತ್ಯವನ್ನು ಕಲಿತಿದ್ದಾರೆ. ಅವ್ರ ಬಗ್ಗೆ ಅವರು ನಾಲ್ಕು ಮಾತುಗಳನ್ನು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕಂತ ನಾವು ವಿನಂತಿಸ್ಕೊಳ್ತೀವಿ.
ಆದಿನಾಥ ಸಮಾರಂಭಾಂ ಭೀಮಾಶಂಕರ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ನಮಾಮಿ ಶಂಕರಾಚಾರ್ಯಂ ಸರ್ವಲೋಕೈಕ ಪೂಜಿತಂ ಭಜೆ ಶ್ರೀ ಭಾರತೀ ತೀರ್ಥಂ ಶಾರದಾಪೀಠ ಸದ್ಗುರುಂ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿಂ. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು, ಎಲ್ಲೆಲ್ಲಿ ಕಾಣಲೈ ಗುರು ನಿನ್ನ ತನುವು, ಎಲ್ಲಿ ತಲೆಬಾಗಿಸುವೆ ನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಏನು ವಿಶೇಷವಾಗಿ ಇವತ್ತಿನ ದಿವಸ ಅವ್ರ ಅಡಿಗೆ ಮಾಡೋರಿಗೆ ಈ ವಿಶೇಷವಾಗಿ ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಯ ಸನ್ನಿಧಿಯಾದ ನಮ್ಮ ಈ ಸಿದ್ಧನಾಥ ಕ್ಷೇತ್ರದಲ್ಲಿ ತಾವೆಲ್ಲರೂ ವಿಶೇಷವಾಗಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಆ ಸ್ವಾಮಿಯ ಸನ್ನಿಧಾನದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಯಾಕಪ್ಪ ಅಂತಂದ್ರೆ ಆ ಸ್ವಾಮಿಯ ಸನ್ನಿಧಾನ ಅರ್ಥಾತ್ ಆ ದೇವರ ಸನ್ನಿಧಾನದಲ್ಲಿ ದಿವಸ ನಿಮ್ಗೆ ಇರ್ಬೇಕಂದ್ರೆ ಸಾಧ್ಯ ಆಗುದಿಲ್ಲ. ಈ ಲೌಕಿಕ ನಿಯಮಗಳಿರ್ತಾವ, ನೌಕರಿ, ಸಂಸಾರ, ಮನೆಯ ವ್ಯಾಪ್ತಿ ಇರ್ತದ. ಅದು ಬಿಟ್ಟು ಬಂದು ಖಾಯಂ ಬಂದು ಇಲ್ಲಿರಿ ಅಂತಂದ್ರೆ ಇರ್ಲಿಕ್ಕೆ ಆಗುದಿಲ್ಲ. ವಿಶೇಷವಾಗಿ ಆ ಸ್ವಾಮಿಯ ಸನ್ನಿಧಾನದಲ್ಲಿ ಅವನ ಜಾಗದಲ್ಲಿ ಕಳೆಯುವ ಒಂದ್ ಏನ್ ನಿಮ್ಮ ಪುಣ್ಯ ಸಿಕ್ಕ, ನೀವು ಪೂರ್ವ ಏನ ಸಮಯ ಸಿಕ್ಕದಲ್ಲ, ಅದು ನಿಮ್ದು ಏನೋ ಪೂರ್ವ ಜನ್ಮದ ಪುಣ್ಯ ಅಂತ ನೀವು ತಿಳ್ಕೊಬೇಕಾಗ್ತದೆ. ಯಾಕಪ್ಪ ಅಂತ ಒಬ್ಬ ಸತ್ಪುರುಷರ ಸಹವಾಸ ಅರ್ಥಾತ್ ಸದ್ಗುರುಗಳ ಸಾನ್ನಿಧ್ಯ, ದೇವರ ಸಾನ್ನಿಧ್ಯದಲ್ಲಿ ಕಾಲ ಕಳಿಬೇಕಂತಂದ್ರೆ ಅದೊಂದು ಏನೋ ಪೂರ್ವ ಜನ್ಮದ ಪುಣ್ಯ ಇದ್ದಲ್ಲೇ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ನಿಮ್ಗೆ ಎಲ್ಲರೇ ಪುಣ್ಯ ಅನ್ನೋದು ಎಲ್ಲರೇ ಮಾರ್ಕೆಟ್ನಾಗ ಸಿಗ್ತೇನ್ರಿ? ಈಗಿನ ಕಾಲದಾಗ ಅಮೆಝಾನು, ಫ್ಲಿಪ್ಕಾರ್ಟ್ ಅವೇನು ಸಾಮಾಜಿಕ ಇವು ಅಲ್ಲ, ಖರೀದಿ ಮಾಡಿ ಅದ್ರೊಳಗೆ ಸಿಗ್ತೇನೆ ಪುಣ್ಯ ಪಾಪ? ಸಿಗುವುದಿಲ್ಲ. ಪುಣ್ಯಾಂಶ ನಾವು ಪಡ್ಕೋಬೇಕು. ಪುಣ್ಯಾಂಶ ಹೆಂಗಪ್ಪ? ಸತ್ಪುರುಷರು ಸೇವಾ ಮಾಡ್ಬೇಕು. ಗುರುಗಳು ಬಂದಾರ ಅಂತಂದ್ರೆ ಗುರುಗಳು ಸುಮ್ ಸುಮ್ನೆ ಯಾರು ಯಾರ ಮನೆ ಗುರುಗಳು ಯಾರು ಎಲ್ಲಿ ನೀವು ಮುದ್ದಾಮ್ ಕರ್ಸಿದ್ರೆ ಬರ್ತಾರ, ಬರುದಿಲ್ಲ ಗುರುಗಳು. ಈಗಿನ ಕಾಲಕ್ಕೆ ಗುರುಗಳ ಮನೆಗೆ ಬಂದಾರಪ್ಪ ಅಂದ್ರೆ ಯಾವುದೇ ಗುರುಗಳು ಬಂದಾಗ ಯಾವುದೇ ಲೌಕಿಕದ ಅಪೇಕ್ಷೆ ಪಟ್ಟು ನಿಮ್ಮ ಮನೆಗೆ ಯಾವ ಗುರುಗಳು ಬರುದಿಲ್ಲ. ಲೌಕಿಕ ಅಂದ್ರೇನು? ನೀವು ರೊಕ್ಕ ಕೊಡ್ತೀರಿ, ನೀವು ಬಟ್ಟಿ ಕೊಡ್ತೀರಿ, ನೀವು ಬಂಗಾರ ಕೊಡ್ತೀರಿ, ಬೆಳ್ಳಿ ಕೊಡ್ತೀರಿ, ಅಕ್ಕಿ ಬ್ಯಾಳಿ ಬೆಲ್ಲ ಕೊಡ್ತೀರಿ, ನೀವು ಜಾಗ ಕೊಡ್ತೀರಿ ಅಂತ ಯಾವ ಗುರುಗಳು ಆಸೆ ಪಟ್ಟು ನಿಮ್ಮ ಮನೆಗೆ ಬರುದಿಲ್ಲ. ಯಾಕೆ ನಿಮ್ಮ ಮನೆಗೆ ಬರ್ತಾರಪ್ಪ? ನಿಮ್ಮ ಮನೆ ಹರಸ್ಲಿಕ್ಕೆ ಗುರುಗಳು ಮನೆಗೆ ಬರ್ತಾರೆ ಸತ್ಪುರುಷರು. ಹಂಗ ವಿಶೇಷವಾಗಿ ಆ ಸತ್ಪುರುಷರ ಸಹವಾಸ ಅರ್ಥಾತ್ ಆ ಸದ್ಗುರುಗಳ ಸೇವಾ ಮಾಡೋ ಭಾಗ್ಯ, ಪ್ಲಸ್ ಆ ಸದ್ಗುರುಗಳು ಒಂದೇನೋ ಒಂದು ಉಪದೇಶ ಕೊಟ್ಟಿರ್ತಾರ, ದೇವರ ನಾಮಸ್ಮರಣೆ, ಅದು ಮಾಡೋದು ಬಹಳ ಮುಖ್ಯ. ಆ ದೇವರ ನಾಮಸ್ಮರಣೆ ಮಾಡಿದ್ರೆ ಏನು ಲಾಭ ಅನ್ನಲಿಕ್ಕೆ ಒಂದು ಘಟನಾ ಹೇಳಿ ನಾನು ಜಲ್ದಿ ಮುಗಿಸ್ತೇನೆ. ಯಾಕಪ್ಪ ಅಂದ್ರೆ ಈಗ ವಿಠೋಬ ಆಯ್ತು, ಪೇಟೋಬದ ಕಡೆ ಲಕ್ಷ್ಯ ಹೋಗ್ತದೆ, ಟೈಮ್ ಆಗ್ಯದ. ಅಂದ್ರೆ ಒಬ್ಬ ಊರೊಳಗೆ ಒಬ್ಬ ವ್ಯಾಪಾರಿ ಇದ್ದ.
ಮುತ್ತು ರತ್ನದ ವ್ಯಾಪಾರಿ. ಅವ ಜಿಬ್ಬ ಅಂದ್ರೆ ಜಿಬ್ಬ, ಅವ ಹೊಟ್ಟೆ ದಾನ ಧರ್ಮ ಏನೂ ಮಾಡ್ತಿದ್ದಿದ್ದಿಲ್ಲ. ಅವಂದೇನು ಅದು ವ್ಯಾಪಾರಿ ಒಂದೊಂದು ದೊಡ್ಡ ದಾನ ಧರ್ಮನ, ರೊಕ್ಕ ಕೊಡು ರೊಕ್ಕ ತಗೊಳ್ಳೋದು, ಅದು ವಜ್ರ ಹೊಡಿಯೋರು, ಅದೇ ದೊಡ್ಡ ದಾನ ಧರ್ಮ ಅವನ ಪಾಲಿಗೆ. ಅವನ ಹೆಂಡತಿ ಮಹಾಪತಿವೃತ್ತಿ ಆಕಿ, ಆಕಿ ದಾನ ಧರ್ಮ ಮಾಡೋದ್ರೊಳಗೆ ಎತ್ತಿದ ಕೈ ಅವನ ಹೆಂಡತಿದು. ಒಂದು ದಿವ್ಸ ಏನ್ ಮಾಡ್ತಾನ ವ್ಯಾಪಾರಿ, ವ್ಯಾಪಾರ ಮಾಡ್ಕೋತ ಒಂದು ಊರಿಗೆ ಹೋಗ್ತಾನ, ಕಾಡೊಳಗೆ ಹೋಗ್ತಾನ. ಹೋದಾಗ ಅವನ ವ್ಯಾಪಾರ ಏನೋ ಕಳ್ರಿಗೆ ಗೊತ್ತಾಗ್ತಾರೆ, ಈಗೆಲ್ಲ ಇನ್ಫಾರ್ಮೇಶನ್ ಈಗೆಲ್ಲ ಮೊಬೈಲ್ದಾಗ ಹೋಗ್ತಾವಾಗಿ ಗೊತ್ತಾಗ್ತ ಇನ್ಫಾರ್ಮೇಶನ್. ಹೊಡಿತಾರ ಹೊಡಿತಾರ ಹೊಡಿತಾರ, ಕೊನಿಗೆ ಒಂದ್ ಸರ್ತಿ ಏನಾಗ್ತ, ಹೊಡಿ ಹೊಡಿ ಹೊಡೆದು ಅವರಿಗೆ ಬ್ಯಾಸತ್ತವ್ರು ಓಡಿ ಹೋಗ್ತಾರ. ಆ ಹೊಡಿತ್ನಾಗ ಏನದ, ಇವನ್ ಕಣ್ಣಿಗೆ ಎರಡು ಬಕ್ರಿ, ನಾವು ಜೋಳದ ಬಕ್ರಿ ಸುತ್ತಿದಂಗ ಆಗ್ತಿರ್ತಾವ ಅವನ ಕಣ್ಣಿಗೆ. ಅವ ಗಾಬರಿ ಆಗ್ತಾನ, ಆ ಜೋಳದ ಬಕ್ರಿಗೆ ಇವ್ರು ನಾನು ಹೊಡಿಲಿಕ್ಕೆ ಏನ್ ಸಂಬಂಧಪ್ಪ? ಆಯ್ತು, ಹೊಡೆದವ್ರು ಕಳ್ಳರು ಓಡಿ ಹೋಗ್ತಾರ. ಇವಲ್ಲ ವ್ಯಾಪಾರ ಮುಗಿಸ್ಕೊಂಡು ಮನಿಗೆ ಬರ್ತಾನ. ಅವ್ರ ಹೆಂಡತಿಗೆ ಹೇಳ್ತಾನೆ, ಇಲ್ಲವ ನಾ ಹಿಂಗ ಹಿಂಗ ವ್ಯಾಪಾರಕ್ಕೆ ಹೋದಾಗ ಕಳ್ಳರು ಹೊಡೆದ್ರು ಹೊಡೆದ್ರು, ಅವ್ರು ಹೊಡೆದಿದ್ ನೋಡಿ ನಾ ಸಾಯ್ಬೇಕು, ನನಗೆ ಬೆಡ್ ಸತ್ಯಕ್ಕೆ ಹತ್ತಲಿಲ್ಲ, ಆದ್ರೆ ಎರಡು ಬಕ್ರಿ ನನ್ನ ಕಣ್ಣಿಗೆ ಸುತ್ಲಿಕ್ಕತ್ತಿದ್ವು ಅಂತ. ಅವಾಗ ಅವ್ನ ಹೆಂಡತಿ ಹೇಳ್ತಾಳ, ನಾನು ಒಬ್ರು ಬೇಡ್ಕೊಳಿಕ್ ಬಂದಿದ್ದಾರ್ರಿ ಭಿಕ್ಷುಕರು, ಅವ್ರಿಗೆ ಎರಡು ಬಕ್ರಿ ಭಿಕ್ಷೆ ಹಾಕೇನಿ ಅಂತ ಹೇಳಿಲ್ಲ ಅಂತ. ಇದರ ಅರ್ಥ ಏನಂತಂದ್ರ, ಆ ಎರಡು ಬಕ್ರಿ ಅವನಿಗೆ ಉಳಿಸ್ತು. ಅದೇ ಎರಡು ಬಕ್ರಿ ಆಕಿ ಒಳ್ಳೆ ಮನಸ್ಸಿನಿಂದ ಹಾಕಿದ್ಲು ಭಿಕ್ಷಾ, ಆ ಎರಡು ಬಕ್ರಿ ಅವನ ಜೀವ ಉಳಿಸ್ತು. ಇದ್ರ ಅರ್ಥ ಏನು, ನೀವು ಭಕ್ತಿಯಿಂದ ಸಿದ್ದೇಶ್ವರನ ನಾಮಸ್ಮರಣೆ ಮಾಡಿದ್ದೇ ಆದ್ರೆ ನಿಮ್ ಸಿದ್ದೇಶ್ವರನ ಎಂಥ ಕಷ್ಟ ಕಾಲದೊಳಗೂ ಬಂದು ನಿಮ್ಗೆ ಕಾಪಾಡ್ತಾನಂತ ಹೇಳಿ, ವಿಶೇಷವಾಗಿ ನೀವೇನ್ ನಮ್ಮ ಎಲ್ಲ ನಮ್ಮ ವೆಂಕಟೇಶ್ ಅವರು ಎಲ್ಲರೂ ಅವ್ರ ಪರಿವಾರದವರು ಆ ಸಿದ್ದೇಶ್ವರ ಸ್ವಾಮಿ ಭಕ್ತಾದಿಗಳೇನು ಇವತ್ತೊಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಿರಿ, ವಿಶೇಷವಾಗಿ ಈ ಕೀರ್ತಿ ನಮ್ಮ ಸತೀಶ್ ಭಟ್ರಿಗೆ ಸಲ್ಲಬೇಕಾಗ್ತದ. ಅವ್ರು ಒಂದು ಅಧ್ವರ್ಯದೊಳಗೆ, ಯಾಕಂದ್ರ ನಮ್ಗೆ ಅವರಿಂದ ವೆಂಕಟೇಶ್ ಅವ್ರ ಪರಿಚಯ ಆಗಿದೆ, ವೆಂಕಟೇಶ್ ಅವ್ರ ಪರಿಚಯ ನಮ್ಗೆ ಇದ್ದಿದ್ದಿಲ್ಲ. ಅಂದ್ರೆ ವಿಶೇಷವಾಗಿ ಯಾವಾಗಲೂ ಒಂದು ಹನಿ ಹನಿ ಕೂಡಿದ ಹಳ್ಳಂತ ಎಲ್ಲರೂ ಕೈ ಜೋಡಿಸಿ ಅವ್ರಿಗೊಂದು ಬೆನ್ನೆಲುಬಾಗಿ ಏನ್ ನಿಂತೀರಿ, ನಿರಂತರವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂದಿರ್ರಿ. ವಿಶೇಷ ಮಹಾಸ್ವಾಮಿ ಇನ್ನೂ ಹೆಚ್ಚಿನ ಕಾರ್ಯ, ಈ ಕ್ಷೇತ್ರ ಇನ್ನೂ ಬಹಳ ದೊಡ್ಡ ಪ್ರಮಾಣ ಬೆಳೀತದ, ಲಕ್ಷಾವಧಿಗಳ ಕಾರ್ಯಕ್ರಮ ಭಕ್ತರು ಕಲಿತಾರ, ಮಹಾಸ್ವಾಮಿ ಮಾಡಿಸ್ಕೋತಾನಂತ ಹೇಳಿ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತೀನಿ. ಓಂ ಶಾಂತಿ.